ನೀರು ಯಾವಾಗಲೂ ಹರಿತಾ ಇರಬೇಕು, ನೀರು ಯಾವಾಗಲೂ ಹರಿತಾ ಇರಬೇಕು, ಸನ್ಯಾಸಿ ಯಾವಾಗಲೂ ತಿರುಗ್ತಾ ಇರಬೇಕು.
ಹಾ ಹಾ
ಮಿಣಜಿಗಿ ಶಂಕರು ಬೇನೂರು ಮಾಸ್ತರ್ ಸಂದ ಸಂದಿಗೆ ಹೊಡಿತಾ ಇರಬೇಕು. ಯಾಕ ಇವು ಸುಮ್ಮ ಗೊಳ್ಳ ಮಾತಾಡಿ ಸುಳ್ಳು ಮಾತಾಡಿ ಹೋಗುದಿಲ್ಲ. ಅವ ಮಾತಾಡೋ ವಿಷಯ ಮಾತಾಡೋ ಮಾಸ್ತರ್ ರಾಹುಲ.
ಹೌದು.
ರಾಹುಲ ಅಲ್ಲಾಡ್ಸು ರಾಹುಲ, ಬೆಳ್ಳುಳ್ಳಿ ಕಬಾಬ್, ಬೆಳ್ಳುಳ್ಳಿ ಕಬಾಬ್ ರಾಹುಲ.
ಹಾ ರಾಹುಲ ರಾಹುಲ. ಹೋ ಹೋ.
ಆ ಅಲ್ರು ಅಣ್ಣ ತಮ್ಮರ್ದು ಏನ್ ತೆಗೆದ್ರಿ ಆಟ ನಿಮ್ದು?
ಎಲ್ಲಿ ತೆಗೆದಿರೋ ಗೊತ್ತಿದೆ ಅಲ್ಲ.
ಏನಿಲ್ಲ ಏನಿಲ್ಲ ನನ್ನ ನಿನ್ನ ನಡುವೆ ಏನಿಲ್ಲ ರಾಹುಲ ರಾಹುಲ.
ಹೊಡ.
ಹಾ ಏನ್ರು ಅಣ್ಣ ತಮ್ಮರ್ದು ಏನ್ರಿ ಅವ ನಿಮ್ಗ?
ಹೆಂಗ ಅಳಿಸಿದ್ರಿಪ್ಪ?
ಅಳಸಿದ್ರಿ. ಅವ ಅವ್ರ ಊರಾಗ ನಾಟಕ ಪಾಟಕ ಬಾಳ್ ಮಾಡ್ತಾನ, ನೀವು ಅಳಬೇಡ್ರಿ, ಅದು ಡಾಂಬಿಕ್ ಅದ ನಗು ಅಳು.
ಅದಕ್ಕಾಗಿ ಇಲ್ಲೆಲ್ಲ ಹೇಳಕತ್ತಾರೆ ಬಂದು.
ಅಬ್ಬಾ ಮಾಡ್ದ, ಅಬ್ಬಾ ಹೆಂಗ್ ಮಾಡ್ತಾನ್ರಿ ಅವ? ಅದೊಂದ್ ನಾಟಕ ಮಾಡಿದ್ರಿ ರೈತನ ಕಣ್ಣೀರು ಒಂದು ಬಾರಿ ಮಾಡ್ತಾನ ಡೈಲಾಗ್ ಪೈಲಾಗ್. ನಗಬೇಡ್ರಿ ಅಳಬೇಡ್ರಿ, ಅವ ಸುಮ್ ಮಾಡ್ತಾನ. ನಾವ್ ಏನೇ ಸತ್ಯಕ್ಕೆ ಸಮೀಪ ಈಗ ಜಗತ್ ಹೆಂಗ್ ನಡ್ದ ಹಂಗ ಹೋಗ್ತೀವಿ ನಾವು. ಇವನಂಗ್ ಬೋಕಸ್ ಹೊಡೆಯಲ್ಲ ಅವ. ಇನ್ನ ಹಿಂದಿದಾಗ ಮಾತಾಡ್ತಿದ್ ಮಾತಾಡಿಲ್ಲ. ನೀವು ಮುದ್ದಿ ತಿನ್ಬೇಕಾದ್ರ ದೋತ್ರ ಉಡ್ಬೇಕಾದ್ರ ದೇವೇಗೌಡ್ರಿಗೆ ನೋಡ್ರಿ, ಭಾಷಣ ಮಾಡ್ಬೇಕಾದ್ರ ಮೋದಿ ಸಾಹೇಬ್ರಿಗೆ ನೋಡ್ರಿ, ಜೂಟ್ ಬೋಲ್ನಾ ಕೈಸಾ ಬೋಲತ್ತ ಈ ಆಳ್ಗಿ ಪುಂಟಕ್ಕೆ ಪೋಚನ ಆತ ನಾವು.
ಹೇಳ್ತಾರೆ ಮುಂದಿನ ಸಂದಿಗೆ ಹೇಳ್ತಾರಿಪ್ಪ. ಹಾ
ಇತ್ತೆಲ್ಲ ಭಾರಿ ಚಂದ ಮತ್ತೆ ಮಾತಾಡಿಲ್ಲ ಯಾಕೇನೀಗ? ಮತ್ತತನ ಹಿಜಡೋಂಕೋ ಫೌಜ್ ನೈ ಮರ್ದೋಂಕೋ ಫೌಜ್ I.
ಎಲ್ಲ ಬಂದಾಗ್ಯಾವ್ರಿ ಈಗ.
ಅಂದ್ರೆ ಹಿಜಡಾಗಳ ಮಂದಿದ ಸೈನ್ಯ ಇರಂಗಿಲ್ಲ, ಶಕ್ತಿವಂತರದ್ ಇರ್ತದ ಅಂದ ಮಾತ್ರ. ಅಂದ್ರೆ ನನ್ನ ವಿಷಯ ಬರ್ತದ ಇಲ್ಲಿ ಶಕ್ತಿ ಚಾಲು. ಎಟ್ರೆ ಕೂದಲ್ ಕೈದಿದ್ವು ತಲಿ ಮ್ಯಾಗ?
ಹೌದು.
ಊರಾಗ ಕಟಿಂಗ್ ಮಾಡಿಸ್ಕೋ ಎಟ್ಟಕ್ಕೊಂದ್ ಅಂಗಡಿ ನಮ್ಮ ಊರಾಗ ಹಿಂಗ್ ಕೂದಲ ಬಿಡ್ತಾರೇನೋ.
ಹಾ
ಹೆಂಗಿರ್ಬೇಕು ಓದ ಹುಡುಗತ್ತಾವ ರವ್ ಬೈತಿದಳು. ಇವ ಏನಂದ್ ನೀರು ಕುಡ್ಕೋತ ಅಂತ ಮಾಸ್ತರ್ನಂತವ.
ಏನಂದ್ರಿಪ್ಪ?
No mummy this is fashion this is style yeah ಅಂದವ.
ಹಾ ಹಾ ಹಾ.
ಏನಂದ?
ಏನಂದ್ರಿಪ್ಪ?
No mummy this is fashion this is style ಅಂದ. ಅವ್ರ ರವ್ ಅಂದಳತ್ತ, ಹಾಂಟ್ಯಾ ನಿನ್ನ ಪ್ಯಾಷನ್ಕ್ ಬೆಂಕಿ ಹಚ್ಚು, ನಿಮ್ಮ ಅಕ್ಕಗ್ ನೋಡ್ಲಕ್ ಬಂದಿದ್ದ ಗಂಡ ನಿನಗ್ ಹೂ ಅಂತ ಹೋಗ್ಯದ.
ಏನಂದ್ರಿಪ್ಪ? ಹೌದು, ಹಿಂಗಾಗ್ತದ ಅಗದ.
ಹಾ
ಹಾ
ಹಂಗಿವ ನೋಡ್ ಕತ್ತಿತ್ತು ನಾನು.
ಹಿಂಗಾಗ್ಬಿಡ್ದ ಕೆಲಸ.
ಎಂತ ನಾಡಿಗೆ ಬಂದೀವಿ ಇವತ್ತು, ಏನ್ ಮಾತಾಡ್ಬೇಕಾಗ್ಯದ? ಒಂದು ತಿಳಿಯ ನನ್ನ ಹತ್ತು ತಿಳಿತ್ಲಿಕತ್ತ ಇವನಿಗೆ.
ಹಾ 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 ಹಾ
ನಮ್ಮ ಮನ್ಯಾಗ ಹೊಚ್ಕೊಂಡ್ ಮಕ್ಕೊಂದಿರ ನನ್ನ ಹೆಂಡತಿ ಮಗಲಾಗಿರ್ತಿದ್ದ, ಅಪ್ಪಾರು ಬಲ್ಯಾಕ ಬಂದ ಹಾವ್ ಹಿಡಿಯತ್ತಾರ.
ಹಾ ಹೌದು.
ಒಮ್ಮೆ ನಂದು ಹೆಡ್ಗಿನೇ ಎತ್ಲಕ್ ನಿಂತಾರ. ನಾ ಏನ್ ಮಾಡ್ಲಿ ಭಗವಂತ ಅಂತ ಹೇಳತ್ತಾನ. ಮುತ್ತಿಯವ್ರ ಮಾತು ಕೇಳಲಿಕ್ಕಂದ್ರ ನನ್ನ ಭಕ್ತಿ ಸುಳ್ಳಾಗ್ತದ.
ಹೌದು.
ನಾ ಏನ್ ಮಾಡ್ಲಿ, ಹೆಂಡತಿ ಮಾತು ಕೇಳಿ ಹೊಳ್ಳಿ ಹೋದ್ರೆ ಹೆಂಡತಿ ಮನಿ ಸೇರ್ಸಲ್ಲ, ಹಾಸಿ ಹೊರಗೆ ಬೀಳ್ತಾವ.
ಹೊರಗೆ ಹಾಕ್ತಾಳ, ಹೌದು.
ಏನ್ ಮಾಡ್ಲಿ ಅಂತ ಹೇಳಿ ತಿಳ್ಕೊಂಡ್ ಹತ್ತಿದ್ದ. ಇನ್ನೇನು ಹಾವು ಹೋಗಿ ಹುತ್ತನಾಗ ಸೇರ್ತು, ಇನ್ನೊಂದು ಮಾರು ಇಡ್ತು.
ಹಾ ಹೌದು.
ಇನ್ನೇನು ಒಳಗ್ ಹೋಗಿದ ಹಾವು ಬರಿಲ್ಲ. ಮುತ್ತೋರು ಹೇಳ್ಯಾರ ಕಲಬುರಗಿ ಶರಣ ಬಸಪ್ಪ, ನಾ ಬಿಡ್ಲಾಕ್ ಹೋಗ್ಬಾರ್ದ ಅಂತ ಹೇಳಿ ಓಡ್ಕೋತ ಹಾವು ಹಿಡ್ದ.
ಹೌದಪ್ಪ.
ಎಟ್ಟು ಹಿಡಿದಿದ್ದ ಶರಣ ಬಸಪ್ಪನ ಆಶೀರ್ವಾದದಿಂದ ಅಟ್ಟು ಚೊಕ್ಕ ಬಂಗಾರ ಆಗಿತ್ತು ನನ್ನ ಆತ.
ಇವ್ರ ಬಲ್ಯಾಕ ಏನು ಮಣ್ಣು ಇಲ್ರಿ ಅವ ಅಂದ ನನಗ
ಏನಂದ್ರಿಪ್ಪ?
ಬಾಳ ಚಂದ ಮೈ ಉರ್ಕೊಂಡ, ನೀ ಜಾತಿ ಭೇದ ಮಾಡ್ದಿ, ನೀ ರಾಜಕೀಯ ಮಾಡ್ದಿ ಎಲ್ಲ ಅಂದ.
ಹೌದು ಹೌದು, ಇಲ್ಲ ಅಂದ್ರಿಪ್ಪ.
ಅಲ್ರಿ ಸುರುವಿನ ಸಂದಿಗೆ ನನಗ ಮೋದಿ ಇವ ಅಂದಾನೆ, ನಾ ಅಂದಿನಿ.
ಅವ್ರೇ ಅಂದಾರಿ ಸರ.
ಯಾರಂದಾರಿ ಕಕ್ಕ? ಮತ್ತೆ ಇವನಿಗೆ ಎದ್ರಲ್ಲಿ ಹೊಡ್ಲಿ
ಹೇ ಹಂಗೇನ್ ಬ್ಯಾಡ್ರಿಪ್ಪ, ತೋರಿ ಮಾಯಿಕ.
ಹೊಡ್ಲೇನು ಹಲ್ಕಳ್ಳಿ?
ಏ ಮಾಯಿಗೆ ತೋರಿ ಬೇಡ, ಹಂಗೇನು ಮಾಡ್ಬೇಡ್ರಿಪ್ಪ.
ಆ ನಾನು ಏನ್ರಿ ಅಂದಿದ್ದೇನೋ, ನನಗೇನೋ ಗೊತ್ತೇ ಇಲ್ಲ ನೋಡು ಒಟ್ಟ.
ಕರ್ರಗು ಒಂದಿಲ್ಲ, ಕೆಂಪು ಒಂದಿಲ್ಲ ನಿನಗ.
ಅಲ್ಲ, ಇಸ್ಲಾಂ ಸಮಾಜದವರು ಗಳ್ಳೂರಿಗೆ ಒಳಗ
ಹಾ ಹಾ
ಇದ್ದಿರ್ತಕ್ಕಂಥ ಮುತ್ಯ ರೇವಣ ಸಿದ್ಧ ಸಿದ್ದರಾಮಾಗಿ ಆ ಮಠಕ್ಕೆ ಶಿವರಾತ್ರಿಗೊಮ್ಮೆ ನನಗ ನಿನಗನೆ ಕೊಟ್ಟಿದ್ರು.
ಹೌದಿ
ಮತ್ತು ಹೊಳ್ಳಿ ಬರೋ ಶಿವರಾತ್ರಿಗೂ ನನಗ ನಿನಗನೆ ಇಸ್ಲಾಂ ಸಮಾಜದ ಶರಣರು ಕೊಟ್ಟಾರಲ್ಲಿ.
ಹೌದಿಪ್ಪ.
ನಾ ಜಾತಿ ಭೇದ ಮಾಡ್ದ ನಿನಗೆ ಎದರಲ್ಲಿ ಹೊಡಿಬೇಕು ಮಾಸ್ತರ? ತಾಳಾರ್ತಾರ್ರಿ ಎಲ್ಲಾವ ಇಲ್ಲಿ.
ಏ ಹಂಗೇನು ಬ್ಯಾಡ್ರಿಪ್ಪ,
ಇನ್ನೊಬ್ಬ ಮಾಸ್ತರ್ ಅದನ್ನ ಅವನ ಕಡೆ ಹೋಗಲ್ಲ. ಇದು ಏನಾಕಿಗೆ ಅವನಿಗೆ ನೆಕ್ಸ್ಟ್ ಮಾರ್ಗಾಗನ ಮಾತಾಡೋದು.
ಹಂಗೇನು ಬ್ಯಾಡ್ರಿಪ್ಪ. ಆ ಕಡೆ
ಇದು ಬರೇ ಇನ್ನ ಸುಮ್ಮಿದು ಶಾಂಪಲ್ ಕೊಟ್ಟಿನಿದು.
ಸೂಕ್ಷ್ಮವಾಗಿ.
ಅವಂದು BSc mechanical civil engineer master Gopichand Padolkar, taluk Sangli ಜಿಲ್ಲಾ.
ಹಾ ಹಾ
ನೋಡ್ ನಾ ಏನ್ ಕೇಳಿರ್ಬೇಕಾ?
ಇವೆಲ್ಲ ಕೇಳಿರ್ಬೇಕೇನು ಸರ್?
ಇನ್ನ ಫೋನ್ ನಂಬರ್ ಹೇಳಿ ಹೋಗವ, ಇನ್ನ ಫೋನ್ ನಂಬರ್ ಹೇಳಿ ಹೋಗಿ ಯಾರು ಹಚ್ಚಬೇಕಲ್ಲ. ಎಟ್ಟಪ್ಪ
ಹಚ್ತಾರ ಸರ್, ಹಚ್ತಾರ.
ಹೆಂಗದಾವ?
ಹೆಂಗದರಿಪ್ಪ?
ಹೊಡಿ ಹೊಡಿ ಸೊಡ್ಡ ಹೊಡಿ.
ಓ ಜೀಪಿಗೆ ಹೋಗ್ಯಾರ ಸರ್ ಅವ್ರ
ಈ ಡೇರಿಂಗ್ ಇರ್ಬೇಕಣ್ಣ, ನಾ ಇರತಕ್ಕ ಅಂಜಬೇಡ. ಆ
ಬೆಕ್ಕದಲ್ಲಿ.
ಊರ್ ಜನ ನಿನ್ನ ಹಿಂದಾರ ಅಂಜಬೇಡ.
ಹಾ
ಅವ್ರೀಗ ನಂದೊಂದು
ಹೊಡೆ ಹೊಡೆ ಹೊಡೆ
ಖುಷಿ ಇರ್ಬೇಕು ಮನುಷ್ಯಾಗ. ಇದು ಹೆಂಗ ಅದ ಇದು ಆಯಿ ಜಾತ್ರೆ ಅಂದ್ರ ಹುರುಪಿರ್ಬೇಕು ಮನುಷ್ಯ, ಹುರುಪ ಕಳ್ಕೊಬಾರ್ದು.
ಅವಶ್ಯ. ಹಾ ಹಾ
ಶರಣ ಬಸಪ್ಪನ ದರ್ಶನ ಮಾಡ್ಬೇಕಾದ್ರ ಕಲಬುರಗಿ ಹೋಗ್ಬೇಕು.
ಹೌದಿಪ್ಪ.
ಶರಣ ಬಸಪ್ಪನ ದರ್ಶನ ಮಾಡ್ಬೇಕಾದ್ರ ಕಲಬುರಗಿ ಹೋಗ್ಬೇಕು.
ಹಾ ಹಾ
ಕುಸ್ತಿ ಕಲಿಬೇಕಾದ್ರ ಕೊಲ್ಲಾಪುರಕ್ಕೆ ಹೋಗ್ಬೇಕು. ತಾಯಿ ದರ್ಶನ ಮಾಡ್ಬೇಕಾದ್ರೆ ಇದೇ ಮಿಣಚಿಗೆ ಊರಿಗೆ ಬರ್ಬೇಕು. ಬಹಳ ಚಂದ ಗುರು ಹಿರಿಯರು ಎರಡೂ ಸಣ್ಣ ಹುಡುಗರಿಗೆ ಕುಡಿಸಿವಿ, ಅನುಭವ ಅಧ್ಯಾತ್ಮ ಹೇಳ್ತಾರ ಅನ್ಕೊಂಡಿವಿ.
ಹಾ ಹಾ ಹೌದು ಹೌದು.
ನಮ್ ಮಿಣಜಿಗಿ ಮೇಳಿಗೆ ಬಂದಿದ್ದ ಮಾಸ್ತರ್ ಇವ ಸಂಧಿ ಸಂಧಿಗೆ ಸೊಡ್ಡೆ ಹೊಡ್ಲಿಕತ್ತ, ಅವ ಗಡ್ಡ ಬಿಟ್ಕೊಂಡ್ ಹಿಂದಕ್ಕೆ ಸರ್ಲಿಕತ್ತ.
ಹಾ ಹಾ ಅನ್ನುವಂತ ಮಾತ.
ಹಿಂಗ ಮಾತಾಡ್ಕೊತ್ ನೀವು ಮನಿಗ್ ಹೋಗ್ಬಾರ್ದು ಇವತ್ತ.
ಹಾ
ಅವ ಅಂದ ನನಗ ಗುಡಿಯಾಗಿಂದ ಕುಕ್ಕುಮ್ ತಂದ ಹಣಿಗೆ ಬಡಿತಾನತ್ತ.
ಅದ್ಯಾಂಗ ಹೋಯಪ್ಪ?
ನನಗ ನಿನ್ನಂಗ ಗಡ್ಡ ಬಿಡ್ಬೋದು, ನಾವು ದಿವಸ ಶೇವಿಂಗ್ ಮಾಡ್ಲಿಕ್ಕಂದ್ರ ಇವ ಇನ್ಸ್ಪೆಕ್ಟರ್ 2 ರೌಂಡ್ ಓಡಿಸ್ತಾನ ಅಲ್ಲಿ ಗ್ರೌಂಡ್ನಾಗ.
ಹಾ ಕಿಲ್ಲ ಆಗ್ತದ ದಗದ.
ಯಾಕತ್ ಕೇಳಿದ್ರ ಒಬ್ಬ ಹುಡುಗ ಹಿಂಗ ನೀರು ಕುಡಿತಿದ, ಅವ್ರ ರವ್ ಅಂದಳತ್ತ ನೀರು ಕುಡಿಯಾಕರ
ಹಾ ಹಾ ಏನಂದ್ರಿಪ್ಪ?
ನಿತ್ ನೀರು ಕುಡಿಬೇಡ, ನನ್ನ ಹಾಂಟೆ ಕೂತ್ ಕುಡಿ, ಒಮ್ಮೆ ಕಿಡ್ನಿಗೆ ಇಳಿದ ಕಿಸಿಂದ್ರ ಇದು ನಿನ್ನ ಕಿಡ್ನಿ ಬಾದ ಆತಾವ, ಕಿಡ್ನಿ ಫೇಲ್ ಆತಾವ ಅಂದಳತ್ತ.
ಹಾ. ಹೌದು.
ಇಲ್ಲ ಮಮ್ಮಿ, ನನಗ ಅಲ್ಲಿ ಹುಡುಗರು ಆಟ ಆಡ್ಲಕತ್ತಾರ ಬೂಳ್ತಾಳ ಸಿದ್ದನ ಗುಡಿ ಬರ್ಲ್ಯಾಕ, ಮಿಣಜಕಮ್ಮನ ಗುಡಿ ಬರ್ಲ್ಯಾಕ ನಾ ಹೋಗ್ಬೇಕು ಮಮ್ಮಿ ಇವ ಅಂದತ್ತ.
ಹೌದಪ್ಪ. ಹಾ ಹಾ ಅಂದ್ರಿಪ್ಪ.
ಅವಾಗ ಅವ್ರ ಅವ್ ನೋಡತಕ್ಕ ತಲಿ ಕಡೆ ಲಕ್ಷ್ಯ ಹೋಯ್ತ. ಹಾಂಟೆ ಎಟ್ರಿ ಕೂದಲ್ ಕೈದಿದ್ವು ತಲಿ ಮ್ಯಾಗ, ಊರಾಗ ಕಟಿಂಗ್ ಮಾಡಿಸ್ಕೋ ಎಟ್ಟಕ್ಕೊಂದ್ ಅಂಗಡಿ ಅವ್ ನಮ್ಮ ಊರಾಗ ಹಿಂಗ್ ಕೂದಲ ಬಿಡ್ತಾರೇನೋ, ಹೆಂಗಿರ್ಬೇಕು ಹೋದ ಹುಡುಗತ್ತ.
ಹೌದು. ಹಾ.
ಅವ್ರ ಅವ್ ಬೈತಿದಳು. ಇವ ಏನಂದ್ ನೀರು ಕುಡ್ಕೋತ ಅಂತ ಮಾಸ್ತರ್ನಂತ, no mummy this is fashion, this is style yeah ಅಂದವ.
ಏನಂದ್ರಿಪ್ಪ? ಹಾ ಹಾ ಹಾ.
ಏನಂದ?
ಏನಂದ್ರಿಪ್ಪ?
No mummy this is fashion, this is style ಅಂದ. ಅವ್ರ ಅವ್ ಅಂದಳತ್ತ, ಹಾಂಟ್ಯಾ ನಿನ್ನ ಪ್ಯಾಷನ್ಕ್ ಬೆಂಕಿ ಹಚ್ಚು, ನಿಮ್ಮ ಅಕ್ಕಗ್ ನೋಡ್ಲಕ್ ಬಂದಿದ್ದ ಗಂಡ ನಿನಗ್ ಹೂ ಅಂತ ಹೋಗ್ಯದ.
ಏನಂದ್ರಿಪ್ಪ? ಹೌದು, ಹಿಂಗಾಗ್ತದ ಅಗದ.
ಹಾ
ಹಾ.
ಹಂಗಿವ ನೋಡ್ ಕತ್ತಿತ್ತು ನಾನು.
ಹಿಂಗಾಗ್ಬಿಡ್ದ ಕೆಲಸ.
ಎಂತ ನಾಡಿಗೆ ಬಂದೀವಿ ಇವತ್ತು, ಏನ್ ಮಾತಾಡ್ಬೇಕಾಗ್ಯದ?
ಹಾ ಹಾ.
ಕಲಬುರಗಿ ಶರಣ ಬಸಪ್ಪ ಅಂದ್ರೆ ಬೇಡಿದವ್ರಿಗೆ ಬೇಕಾದ ಕೊಟ್ಟನ, ನಡೆದವ್ರಿಗೆ ಅರಮನಿ ಒಳಗಿಟ್ಟ ನಾವು.
ಹೌದು. ಹೌದಿಪ್ಪ, ಹೌದು.
ಅಂತ ನಾಡಿಗೆ ಬಂದೀವಿ. ಇಬ್ಬರು ಗಂಡ ಹೆಂಡತಿ ಕಲಬುರಗಿ ಶರಣ ಬಸಪ್ಪನ ಮಹಿಮಾ ಕೇಳಿದರು, ಪವಾಡ ಕೇಳಿದವರು, ಬೇಡಿದವ್ರಿಗೆ ಬೇಕಾದ ಕೊಡ್ತಾನ ಕಲಬುರಗಿ ಶರಣ ಬಸಪ್ಪ.
ಹಾ ಹಾ.
ನಮ್ಮ ಹೊಟ್ಟಿಲಿ ಹೆಣ್ಣು ಮಗಳು ಹುಟ್ಟಿ ಬಂದಾಳ, ಆಕಿಗೆ ಮದುವೆ ಮಾಡಿ ಕೊಡ್ಬೇಕಾಗ್ಯದ.
ಹೌದು.
ಮದುವೆ ಮಾಡಿ ಕೊಡ್ಬೇಕಾದ್ರ ಊರಾಗ ಮನಿ ಇಲ್ಲ, ಅಡವ್ಯಾಗ ಹೊಲ ಇಲ್ಲ, ಕಿತ್ತು ತಿನ್ನುವಂತ ಬಡಿತನದ ಹೆಂಡತಿ ಮೈ ಮ್ಯಾಗ ಟ್ಯಾಪಿ ಸೀರೆ ಅದ, ಗಂಡನ ಮೈ ಮ್ಯಾಗ ಹರಕ ಚಾಟಿ ಅದ.
ಹೌದಿಪ್ಪ. ಹೌದಾ?
ಮಗಳ ಮದುವೆ ಮಾಡ್ಬೇಕಾಗ್ಯದ. ಗಂಡ ಹೆಂಡತಿ ಇಬ್ರು ಕುತ್ತಾಕರ ಮಾತಾಡ್ತಿದ್ರು.
ಹೌದು ಹೌದಿಪ್ಪ, ಹೌದು.
ಹಿಂಗ ಕುತ್ತಾಕರ ಮಾತಾಡ್ಬೇಕಾದ್ರೆ ಹೆಂಡತಿದ್ದಕ್ಕಿ ಬಹಳ ಎಲ್ಲಾ ವಾರ್ಗಿ ಗೆಳತಿಯರು ಕೂಡ ಬೆರೆಕಿದ್ದಳು, ಹೆಣ್ಮಕ್ಳು ಕೂಡ ಹಾಡಕ ಬೀಸಕ ಊರಾಗ ಏನಾರ ಕಾರ್ಯಕ್ರಮ ನಡೆದ್ರು ಹೋಗಿ ಕುಂದಿರ್ತಿದಳು.
ಹಾ. ಹೌದಿಪ್ಪ.
ಆ ಹೆಣ್ಮಗಳು ಹೇಳಿದ್ರು ಬೇಡದವ್ರಿಗೆ ಬೇಕಾದ ಕೊಡ್ತಾನ ಕಲಬುರಗಿ ಶರಣ ಬಸಪ್ಪತ್ತಾರ, ನೀವು ಅಲ್ಲಿಗೆ ಹೋಗಿ ನಮ್ಮ ಕಷ್ಟ ಹೇಳ್ಕೊಂಡು ಬಂದ್ರ ನಮಗೂ ಸ್ವಲ್ಪ ಇಲ್ಲ ಸ್ವಲ್ಪ ಶರಣ ಬಸಪ್ಪ ಕೊಡ್ತಾನ, ನೀವು ಹೋಗಿ ಬರ್ರಿ ಅಂತ ತಿಳ್ಕೊಂಡು
ಹಾ, ಏನಂತಾರ? ಹಾ ಹಾ. ಹೌದು ಹೌದು. ಹೌದಿಪ್ಪ.
ವಾಜ್ಯೈತಪ್ಪ ಇವ
ಏನ್ರೇ ಸರ, ಇದೇ ನಿಧ ಹಾಕ್ದಂಗ ಐತಲ್ಲ ನಿಮಗ.
ಉರ್ಕೊಂಡ್ಬಿಡ್ತಾನ.
ಹಾ.
ನಿದ್ದೆ ಹತ್ತಲ್ರಿ ಅವನಿಗೆ ನಾಳೆ ಊರಿಗೆ ಹೋದಂದ್ರ. ಯಾಕತ್ ಕೇಳಿದ್ರೆ ಇಂಥದನ್ನ ಎಲ್ಲಿ ನೋಡಿದಂದ್ರ ಇವ್ರ ಲಮಾನಹಟ್ಟಿ ತುಕಾರಾಮ್ ಮಹಾರಾಜ್ಗ ನಮ್ಮ ಅಫ್ಜಲ್ಪುರ್ ಪುಂಡಲಿ ಕಣ್ಣಾಗ ಅಚ್ಚಿಗಾಂವದಾಗಿದ್ದು.
ಎಲ್ರಿಪ್ಪ? ಹೌದು ಹೌದು.
ಇವನಿಗಿದ್ರು ಆ ಕಡೆ ಭಾಗದಾಗ ಇವನಿಗೆ ಇಂಥ ಹಾರ ಬರ್ತಾವ.
ಹೌದಪ್ಪ, ಬರ್ತಾವ್ರಿ.
ನಾ ಏನ್ ಪುಣ್ಯ ಮಾಡಿನೇ ನಮ್ಮ ತಂದೆರಿ ನಮ್ಮ ಸಂಘದವರಿಗೆ ಮಿಣಜಿಗಿ ಗ್ರಾಮದ ಎಲ್ಲಾ ಗುರು ಹಿರಿಯರ ಆಶೀರ್ವಾದ ದಯವಿಟ್ಟು ಇರಲಿ. ಇವತ್ತಿನ ದಿವಸ ಏನೇ ತಪ್ಪು ತಡಿಗಳು ಮಾತಾಡಿದ್ರೆ ನಿಮ್ಮ ಉಡಿಯೊಳಗೆ ಹಾಕೋರಿ, ನಾ ನಿಮ್ಗೆ ನಗಸ್ಲಾಕ್ ಮಾಡಿರ್ತೀನಿ ಹೊರತಾಗಿ ಯಾವುದೂ ಕೆಟ್ಟ ಮಾತಾಡಿರಲ್ಲ.
ಹೌದು. ಹಾ.
ಎಲ್ಲರಿಗೂ ತಿರ್ಗಾಡಿ ನಮಸ್ಕಾರ ಮಾಡೋದಾಗೋದಿಲ್ಲ. ಇಲ್ಲಿದೆ ಈ ಮೈಕ್ ನಿಮ್ಮ ಪಾದ ಅಂತ ತಿಳ್ಕೊಂಡು ಇಲ್ಲಿದೆ ನಮಸ್ಕಾರ ಸರ್.
ಹೌದು ಹೌದು ಹೌದು.
ಒಂದ್ 5 ನಿಮಿಷ ತಡ್ರಿ ಅಣ್ಣ, ನಂಗೆ ಮಾತಾಡಕ್ ಬಿಡ್ರಿ, ಆಮೇಲೆ ಮಾಡಮ್. ಇನ್ನ ಭಾಳ ಚಂದದ ಅದು, ಇನ್ನ ವಿಷಯ ಬಿಡಿಸ್ಬೇಕು,
ಇತಿಹಾಸ ಭಾಳ ಅದ ರೀ ಪೇನ.
ಇನ್ನ ಭಾಳ ಅದ ಟೈಮ್.
ಹಾ.
ಹೋಲೆ 8ರ ತಕ ಅವನೇ ಅಂದಾನ, ನಾ ಅಂದಿಲ್ಲ.
ಹೌದು, ಅವ್ರ ಬಾಯಲ್ಲಿ ಅಂದಾರ ಸರ.
ಇವ ಗುಡ್ಡಕ್ಕೆ ಬರ್ಲಾರ್ದ ಇಲ್ಲೇನ್ 8ರ ತಕ ಹಾಡ್ತಾನ ಇವ
ಹಾ, ಅಲ್ಲೇ ಒಲ್ಲ ಅಂದಾರ.
ಮಮ್ಮಟೆ.
ಏ
ಬೇಡದವ್ರಿಗೆ ಬೇಕಾದ ಕೊಡ್ತಾನೆ ಕಲಬುರಗಿ ಶರಣ ಬಸಪ್ಪ, ನೀವು ಹೋಗಿ ಬರ್ರಿ, ನಮ್ಮ ಕಷ್ಟ ಏನಾರ ಶರಣ ಬಸಪ್ಪಗೆ ಹೇಳಿದ್ರ ನಮ್ಮ ಬಾಳೆ ಹಿಂಗತ್ತದ, ನಮ್ಮ ಮಗಳಿಗೆ ಮದುವೆ ಆಗ್ತದ ಅಂತ ಹೇಳಿ ತಿಳ್ಕೊಂಡು ಹೆಂಡತಿದ್ದಕ್ಕಿ ಗಂಡಗೆ ಹೇಳಿ ಕಳಿಸಿದಳು.
ಹಾ ಹಾ. ಹೌದಿಪ್ಪ.
ಅವಾಗ ಕಲಬುರಗಿ ಶರಣ ಬಸಪ್ಪ ಅವರು ಕಲಬುರಗಿ ಒಳಗ ವಾಯು ವ್ಯವಹಾರ ಮಾಡ್ಕೋತ ಗಾರ್ಡನ್ದಾಗ ತಿರುಗಾಡ್ತಿದ್ರತ್ತಿವ.
ಹಾ
ಗಂಡ ಹೋಗಿ ನಿಂತು ಕೈ ಮುಗದ, ಯಪ್ಪ ಮನಿ ಒಳಗ ಕಿತ್ತು ತಿನ್ನುವಂತ ಬಡತನದ ಮಕ್ಕಳು ಬೆಳೆದು ನಿಂತಾಳ ಮಗಳು, ಮಗಳಿಗೆ ಮದುವೆ ಮಾಡ್ಬೇಕಾಗ್ಯದ, ಮಗಳಿಗೆ ಮದುವೆ ಮಾಡ್ಬೇಕಾದ್ರ ಬಲ್ಯಾಕ ರೊಕ್ಕಿಲ್ಲಪ್ಪ, ಬೇಡದವ್ರಿಗೆ ಬೇಕಾದ ಕೊಡ್ತಾನ ಕಲಬುರಗಿ ಶರಣ ಬಸಪ್ಪತಿ ಹೇಳ್ಯಾರ, ನೀನೇ ಕಣ್ತೆರಿಯೋ ಭಗವಂತ ಅಂದತ್.
ಹಾ ಹಾ. ಹೌದು. ಹಾ ಹಾ. ಅದಕ್ಕಾಗಿ ಹೌದು, ಅವಾಗ ಏನಾಗ್ತದೀಪ?
ಅವಾಗ ಏನಾಯ್ತು, ಶರಣರು ವಿಚಾರ ಮಾಡಿ ಅಂದ್ರತ್ತ, ಇವನಿಗೆ ಏನಾರು ಕೊಡ್ಬೇಕಂತೇಳಿ ಶರಣರಿಗೆ ಅಪೇಕ್ಷೆ ಇತ್ತು.
ಹಾ ಹಾ.
ವಾಕಿಂಗ್ ಮಾಡಕತ್ತಾರ, ವಾಯು ವ್ಯವಹಾರದಾಗ ತಿರುಗಾಡ್ಕತ್ತಾರ, ಇವರು ಹೂವಿನ ಬಗೆಚದಾಗೆ ಇತ್ತದು.
ಹೌದ್. ಹೌದಿಪ್ಪ, ಹೌದು.
ಅವಾಗ ಏನಾಯ್ತಪ್ಪ ಅಂತ ಕೇಳಿದ್ರೆ ಶರಣರು ಹೇಳಿದ್ರತ್ತ, ಇವ ಅಲ್ಲೇ ಮಗಲಾಗ ನಿಂತಕ್ಕರ ಒಂದು ಇಟ್ಟು ದಮ್ಮ ಇಟ್ಟುದ್ದ ಹಾವು ಹರ್ಕೊಂಡ್ ಹೊಂಟಿತ್ತ.
ಏನು? ಹೌದು ಹೌದು.
ಎಟ್ಟು ಇಟ್ಟು ದಮ್ಮ ಇಟ್ಟುದ್ದ ಹಾವು ಹರ್ಕೊಂಡ್ ಹೊಂಟಿತ್ತ, ಹೋಗಿ ಹಿಡು ಮಗನ ಅಂದ್ರತ್ತ ಶರಣ ಬಸಪ್ಪ ಅವರು.
ಇಟ್ಟದ. ಹೌದು, ಅವಾಗ ಏನಾಗ್ತದ್ರಿಪ್ಪ?
ಅವಾಗ ಇವನಿಗೆ ಅನ್ಸಕತ್ತು ಒಂದು ತಿಳಿ ನನ್ನ 10 ತಿಳಿ ಇತ್ಲಿಕತ್ತ ಇವನಿಗೆ.
ಹಾ ಹಾ.
ನಮ್ಮ ಮನ್ಯಾಗ ಹೊಚ್ಕೊಂಡು ಮಕ್ಕೊಂಡ್ರೆ ನನ್ನ ಹೆಂಡತಿ ಮಗಲಾಗಿರ್ತಿದ್ದ, ಅಪ್ಪರು ಬಲ್ಯಾಕ ಬಂದ ಹಾವು ಹಿಡಿಯತ್ತಾರ, ಒಮ್ಮೆ ನಂದು ಹೆಡ್ಗಿನೇ ಎತ್ಲಕ್ ನಿಂತಾರ, ನಾ ಏನ್ ಮಾಡ್ಲಿ ಭಗವಂತ ಅಂತ ಹೇಳತ್ತಾನ.
ಹಾ ಹೌದು.
ಮುತ್ತಿಯವ್ರ ಮಾತು ಕೇಳಲಿಕ್ಕಂದ್ರ ನನ್ನ ಭಕ್ತಿ ಸುಳ್ಳಾಗ್ತದ.
ಹೌದು.
ನಾ ಏನ್ ಮಾಡ್ಲಿ, ಹೆಂಡತಿ ಮಾತು ಕೇಳಿ ಹೊಳ್ಳಿ ಹೋದ್ರೆ ಹೆಂಡತಿ ಮನಿ ಸೇರ್ಸಲ್ಲ, ಹಾಸಿ ಹೊರಗೆ ಬೀಳ್ತಾವ.
ಹೊರಗೆ ಹಾಕ್ತಾಳ, ಹೌದು.
ಏನ್ ಮಾಡ್ಲಿ ಅಂತ ಹೇಳಿ ತಿಳ್ಕೊಂಡು ಹತ್ತಿದ್ದ. ಇನ್ನೇನು ಹಾವು ಹೋಗಿ ಹುತ್ತನಾಗ ಸೇರ್ತು, ಇನ್ನೊಂದು ಮಾರು ಹಿಡಿತು, ಇನ್ನೇನು ಒಳಗ್ ಹೋಗಿದ ಹಾವು ಬರಿಲ್ಲ.
ಹಾ. ಹೌದು.
ಮುತ್ತಿಯವ್ರು ಹೇಳ್ಯಾರ ಕಲಬುರಗಿ ಶರಣ ಬಸಪ್ಪ, ನಾ ಬಿಡ್ಲಾಕ್ ಹೋಗ್ಬಾರ್ದ ಅಂತ ಹೇಳಿ ಓಡ್ಕೋತ ಹಾವು ಹಿಡ್ದ.
ಹೌದಿಪ್ಪ.
ಎಟ್ಟು ಹಿಡಿದಿದ್ದ ಶರಣ ಬಸಪ್ಪನ ಆಶೀರ್ವಾದದಿಂದ ಅಟ್ಟು ಚೊಕ್ಕ ಬಂಗಾರ ಆಗಿತ್ತು ನನ್ನ ಆತ. ಅಂತ ಒಂದು ಪುಣ್ಯದ ನಾಡು ಈ ಭೂಮಿಗೆ ನಾವು ಬಂದೀವಿ.
ಹೌದಿಪ್ಪ.
ಬಹಳ ಹಿಗ್ಗ ಅನಿಸ್ತದ, ಬಹಳ ಸಂತೋಷ ಅನಿಸ್ತದ.
ಹೌದ್.
ಇವತ್ತು ಭಗವಂತನ ಸೇವೆ ಹಿಂಗ ನಕ್ಕೋತು ಕೆಲ್ಕೋತ ಮಾತಾಡಬೇಕು. ನೀರು ಯಾವಾಗಲೂ ಹರಿತಾ ಇರಬೇಕು, ನೀರು ಯಾವಾಗಲೂ ಹರಿತಾ ಇರಬೇಕು, ಸನ್ಯಾಸಿ ಯಾವಾಗಲೂ ತಿರುಗ್ತಾ ಇರಬೇಕು, ಮಿಣಿಜಿಗಿ ಶಂಕರು ಬೇನೂರು ಮಾಸ್ತರ್ ಸಂದ ಸಂದಿಗೆ ಹೊಡಿತಾ ಇರಬೇಕು.
ಹಾ ಹಾ.
ಯಾಕ ಇವು ಸುಮ್ಮ ಗೊಳ್ಳ ಮಾತಾಡಿ ಸುಳ್ಳು ಮಾತಾಡಿ ಹೋಗುದಿಲ್ಲ. ವಿಷಯ ಮಾತಾಡಿದ್ರ ಮಾಸ್ತರ್ ಅವ್ರು ಏನು ಮಾತಾಡಿದ್ರಪ್ಪ ಅಂತ ಕೇಳಿದ್ರ, ಇವತ್ತಿನ ದಿವಸ ನಿಮ್ಮ ಅಪ್ಪ ಹುಲಜಂತಿ ಮಾಳಿಂಗರಾಯಿಗ ಮುಂಡಾಸ ಆಗ್ತದ, ಸಿಡಿಯಾಣ ಬೀರಪ್ಪಗ ದುಡ್ಕೊಂಡವ ಮುಂಡಾಸ್ ಪಡ್ಕೊಂಡನ.
ಏನು ಮಾತಾಡ್ದಿರಿಪ್ಪ? ಹಾ ಹಾ.
ಇದು ಭಕ್ತಿದಿಂದ ಆಗ್ಯದ ಜಗತ್ತದೊಳಗ.
ಹಾ.
ನೀ ಭಕ್ತಿನೇ ಹೆಚ್ಚಿಗತ್ತ, ನನ್ನ ವಾದದ ಶಕ್ತಿ ಎಲ್ಲಿ ಹೆಚ್ಚಿಗೈತ ಹೇಳಿ ಮಾಸ್ತರ್ ಕೇಳ್ಯಾನ.
ಹೌದು ಹೌದು, ಕೇಳ್ಯಾರಿಪ್ಪ.
ಮಾಸ್ತರ್ ಪ್ರಶ್ನೆಗೆ ವಿಷಯ ಏನದ?
ಏನದರಿಪ್ಪ ವಿಷಯ?
ಸಿಡಿಯಾಣ ಮಟ್ಟದಾಗ ಮಾಳಿಂಗರಾಯ ಸೇವೆ ಮಾಡ್ಬೇಕಾದ್ರೆ ಸಿಡಿಯಾಣ ಅನ್ನಂತ ಹೆಸರು ಬಂದಿದೆ, ಶಕ್ತಿದಿಂದ ಬಂದದ.
ಹೌದು ಹೌದು.
ಹೆಂಗ ಶಕ್ತಿದಿಂದ ಬಂದದ? ಶಿಕಾಸುರ ದೈತನ ತಕ್ಕಂತ ಬೀರದೇವರ ಸೇವಕ ಬರ್ಬೇಕಾದ್ರ ಮಾಳಿಂಗರಾಯಿಗೆ ಹೊಡಿಲಿಕ್ಕೆ ಚಾಪ ಕೊಡಲಿ ಎತ್ತದ.
ಹೌದು.
ಸೀಗಿ ಮಠದೊಳಗಿರ್ತಕ್ಕಂಥ ಬೀರದೇವ್ರಿಗೆ ಅರಿವು ಸಂಜೆನಾಯ್ತು, ನನ್ನ ಶಿಷ್ಯ ಸಿದ್ಧ ಮಾಳಿಂಗರಾಯಿಗೆ ಹೊಡಿತನಲ್ಲ ಶಿಕಾಸುರ ದೈತಂದ.
ಹಾ ಹಾ ಹಾ.
ಇನ್ನೇನು ಚಾಪ್ ಕೊಡಲಿ ತಗೊಂಡು ಸಿದ್ಧ ಮಾಳಿಂಗರಾಯನ ತಲಿ ಕಡಿತಿದ್ದ ಶಿಕಾಸುರ ದೈತ ನನ್ನಪ್ಪ ಸೀಗೆ ಮಠದೊಳಗಿರ್ತಕ್ಕಂಥ ಬೀರ ದೇವ್ರಿಗೆ ಅರಿವು ಸಂಜೆನಾಯ್ತು.
ಹೌದವಾಗ ಏನಾಯ್ತ್ರಿಪ್ಪ?
ಯಾವಾಗ ನನ್ನ ಶಿಷ್ಯಾಗಿ ಅವ ಹೊಡಿತಾನ, ನನ್ನ ಮಾಯ ರೂಪದಿಂದ ಬಂದ ಮಾಳಿಂಗರಾಯಿಗೆ ಹಿಂದಕ್ಕೆ ಸರಿಸಿ ಸೀಗಿ ಒಳಗಿರ್ತಕ್ಕಂಥ ಶಿಕಾಸುರ ದೈತನ ತಲಿ ಬೀರಪ್ಪ ಹೊಡೆದು ಬಿಟ್ಟ.
ಹೌದ್.
ಸೀಗಿ ಮಠದ ಗದಿಗೆ ಮ್ಯಾಗ ಹೋಗಿ ದೈತನ ತಲಿ ಬಿತ್ತು.
ಹೌದು ಯಪ್ಪ.
ದೈತನ ತಲಿ ಬಿದ್ದ ಬಳಕ ಅಮ್ಮೋಗ್ಯಣ್ಣ ಏನಾಯ್ತು ಮಾತಪ್ಪ ಅಂತ ಕೇಳಿದ್ರ,
ಏನೈತ್ರಿಪ್ಪ ಅವಾಗ?
ಅಲ್ಲೇ ಇರ್ತಕ್ಕಂಥ ನವಲಿಗೆ ಮತ್ತು ಮಾಳಿಂಗರಾಯಿಗೆ ಕರ್ಕೊಂಡು ಸೀಗಿ ಮಠದ ಗದಿಗೆಗೆ ಬರೋ ತನಕನು ದೈತನ ತಲಿ ಮಾತಾಡ್ಲಕತ್ತಿತ್ತು.
ಹಾ ಹಾ. ಹೌದು ಹೌದು.
ಮಾತಾಡ್ಬೇಕಾದ್ರೆ ಬೀರದೇವ್ರು ಕೇಳ್ತಾನ, ಎಲ್ಲೋ ಮಗನ ದೈತ, ನಿನ್ನ ದೇಹದಿಂದ ನಿನ್ನ ರುಂಡ ಕಡಿಗೆ ಮಾಡೀನಿ, ನಿನ್ನ ದೇಹದಿಂದ ನಿನ್ನ ರುಂಡ ಕಡಿಗೆ ಮಾಡಿದ್ರು ಇನ್ನ ಜೀವ ಬಿಟ್ಟಿಲ್ಲ, ಯಾಕೋ ಮಗನ ಎದರ ಸಂಬಂಧ ಅಂದ.
ಏನಂತ ಕೇಳ್ತಾನೆಪ್ಪ? ಹಾ. ಹೌದು.
ಶಿಕಾಸುರ ದೈತ ಹೇಳ್ತಾನೆ, ಯಪ್ಪ ನನ್ನ ದೇಹದಿಂದ ನನ್ನ ರುಂಡ ಕಡಿಗೆ ಮಾಡಿದ್ರು ನಾನು ಯಾಕೆ ಜೀವ ಬಿಟ್ಟಿಲ್ಲಪ್ಪ ಅಂತ ಕೇಳಿದ್ರ, ನಿನ್ನ ಹೆಸರಿನ ಕೂಡ ನನ್ನ ಹೆಸರು ಬರಬೇಕು ತಂದೆ ಅಂತದೊಂದು ವರ ಕೊಡು ಅಂತ ಹೇಳಿ ಶಿಕಾಸುರ ದೈತ ಬೀರಪ್ಪಗೆ ಕೇಳ್ದ.
ಹೌದು. ಹೌದು ಹೌದು.
ಬೀರದೇವ್ರು ಏನು ವರ ಕೊಟ್ಟಪ್ಪ ಅಂತ ಕೇಳಿದ್ರ,
ಏನು ಕೊಟ್ರಿಪ್ಪ ಅವಾಗ?
ಸೂರ್ಯ ಚಂದ್ರ ಇರುತ್ತನ, ನೆಲವೊಂದು ಗಂಗೆ ಹರಿತನ, ಮರ್ತ್ಯ ಲೋಕದೊಳಗ ಪಾರೊಂದು ಪೋರ್ ಇರೋ ತನಕನು ಈ ಸೀಗಿ ಅನ್ನತಕ್ಕಂತ ಹೆಸರನ್ನು ಮುರಿದಿದ್ದಕ್ಕೆ ಶಿರಡೋಣ ಅನಿಸ್ತೀನಿ ತಗೋ ವಚನ ಅಂತ ಹೇಳ್ಕೊಟ್ಟ.
ಹಾ ಹಾ. ಹೌದ್. ಹೌದು ಹೌದು.
ಅವತ್ತ ಆ ದೈತ್ಯಗೆ ಸಂಹಾರ ಮಾಡ್ಯಾನಲ್ಲ, ಇದು ಶಕ್ತಿದಿಂದ ಆಗ್ಯದ ಮಾಸ್ತರ. ಆಮೇಲೆ ಭಕ್ತಿ ಮಾಡಕ ಬೀರಪ್ಪನ ಗದ್ದಿಗೆ ತಯಾರಾಗ್ಯದ.
ಹೌದ್. ಹೌದಪ್ಪ ಹೌದು.
ಸ್ವಲ್ಪ ಶಾಂತರಾರಿ, ನೀವು ತಾಪಿಗೆ ಇಲ್ಲ, ನೀವು ತಾಪಿಗೆ ಬರಬೇಡ್ರಿ, ನಾ ಅವನಿಗೆ ನೋಡ್ತೀನಿ ಇವತ್ತು ಹೊತ್ತು ಹೊಂಡತಕ್ಕ.
ಶಾಂತರಾರಿಪ್ಪ. ನೀವು ಗದ್ದಲ ಎಬ್ಬಿಸಬೇಡ್ರಿ ನಮಗ. ಹೌದು ಹೌದು.
ನಾ ಸುರ್ವಿಗೆ ಕರಾರು ಮಾಡೀನಿ. ಸಿಡಿಯಾಣ ಎಲ್ಲಿ ಬರ್ತದ? ವಿಜಯಪುರ ಜಿಲ್ಲಾ ಚಡಚಣ ತಾಲೂಕ ಸಿಡಿಯಾಣ.
ಹೌದು.
ಸಿಡಿಯಾಣದಾಗ ಲಿಂಗಾಯತ ಸಮಾಜದವರು ಯಾರು ಹಾಡಿದ್ರಪ್ಪ ಅಂತ ಕೇಳಿದ್ರ, ಶಾಂತಗೌಡರು ಹಾಡ್ತಿದ್ರು, ಶಿರಡೋಣ ಗಿರಿಮಲ ಮಾಸ್ತರ್ ಗಾಣಿಗೇರ ಸಮಾಜದವರು ಮಾತಾಡ್ತಿದ್ರು, ಲಿಂಗಾಯತ ಸಮಾಜದವರು ಹಾಡ್ತಿದ್ರು.
ಯಾರಿಪ್ಪ? ಹೌದು ಹೌದು. ಹೌದ್. ಹಾ.
ಸಿರಿಡೋಣ ಗಿರಿಮಲ ಮಾಸ್ತರ ಸಿಟ್ಟಿನ ನುಡಿ ಕೇಳಿ ಅಂದಾರೋ ಬೆಂಕಿಯ ಕಿಡಿ.
ಹೌದು ಹೌದು.
ಏನು?
ಶಿರಡೋನ.
ಸಿರಿಡೋಣ ಗಿರ್ಮಲ ಮಾಸ್ತರ ಸಿಟ್ಟಿನ ನುಡಿ ಕೇಳಿ ಅಂದಾರೋ ಬೆಂಕಿಯ ಕಿಡಿ.
ಹೌದಾ?
ಸೊನ್ಯಾಳದ ಹನುಮಂತ ಗೌಡರ ಮಾತಿಗೆ ಅಂದಾರೋ ಹರ್ಷದ ನುಡಿ.
ಹೌದು ಹೌದು.
ನಿಡೋಣಿ ಸುರಶೇಷ ಕುಲಕರ್ಣಿ ನಿಡದ ಬಾಳೋ ಡೊಳ್ಳಿನ ಹಾಡ ಹಾಡಿ ಬಿಜ್ಜರಿಗೆ ಸ್ವಾಮಿನಿಂಗ ಕಾಕ ಪದಗಳ ಹಾಡ್ತಿದ್ದ ತಗದಂಗ ನಾಗರ ಹೆಡಿ.
ಹೌದ್. ಹೌದಪ್ಪ ಹೌದು.
ನಮ್ಮ ಸಿಡಿಯಾಣ ಮಾಸ್ತರ್ ಗೌಡ್ರ ಮಂದಿ ಅವರು ಹಾಡ್ಯಾರ ಅಂತ ಹೇಳಿ ತಿಳ್ಕೊಂಡು ಅವ್ರದ್ದು ಸಿಟ್ಟಿನ ನುಡಿ ಅಂದಾರ.
ಹಾ ಹಾ.
ಇನ್ನು ಗಂಡಸೂರು ಆದ ಬಳಕ ಹೆಣ್ಮಕ್ಳು ಯಾರ್ಯಾರು ಹಾಡಿದ್ರು?
ಯಾರ್ಯಾರಿಪ್ಪ?
ಯಲಹಟ್ಟಿ ನೀಲವಾಯಿ ವ್ಯರ್ಥ ಹಾಡಲಿಲ್ಲ, ಹಚ್ಚಿ ಹಾಡದಳು ಹಾಲ ಮತದ ಪಡಿ.
ಹಾ
ಮಾರ್ಸ್ನಳ್ಳಿ ಶಾಂತವ್ವ ಮಾರ್ಗ ಹಾಡ್ತಾಳ ಹಾರಿಸಿ ಬಂಡರ ಹುಡಿ.
ಹೌದು.
ಯಲಹಟ್ಟಿ ನೀಲವ್ವ ವ್ಯರ್ಥ ಹಾಡಲಿಲ್ಲ, ಹಚ್ಚಿ ಹಾಡದಳು ಹಾಲ ಮತದ ಪಡಿ.
ಹೌದ್.
ಮಾರ್ಸ್ನಳ್ಳಿ ಶಾಂತವ್ವ ಮಾರ್ಗ ಹಾಡ್ತಾಳು ಬಂಡಾರ ಹುಡಿ.
ಹೌದ್.
ಮುಗುಳ್ಯಾಳ ಸುಮಿತ್ರ ಮುಗುಳು ನಕ್ಕೊತ್ತು ಮೈ ಹೊಳಸ್ಯಾಡಿ.
ಹೌದು ಹೌದಾ.
ಮಣೂರ್ ರೇಣುಕ ಮೊದಲ ಹಾಡಿ ತಂದಳು ವಿಡಿಯೋ ಕ್ಯಾಸೆಟ್ ಸಿಡಿ.
ಹೌದು ಯಪ್ಪ ಹೌದಾ.
ನಿಮ್ಮಲ್ಲಿ ಯಾವಾಗ ತಂದಳಪ್ಪ ಆಕೆ ಅಕ್ಕ?
ಕುಚ್ ಬಿ ನೈ.
ಇವ್ರ ಬಲ್ಯಾಕ ಏನು ಮಣ್ಣು ಇಲ್ರಿ ಅಮ್ಮ ಅಂದ ನನಗ.
ಏನಂದ್ರಿಪ್ಪ?
ಬಾಳ ಚಂದ ಮೈ ಉರ್ಕೊಂಡ, ನೀ ಜಾತಿ ಭೇದ ಮಾಡ್ದಿ, ನೀ ರಾಜಕೀಯ ಮಾಡ್ದಿ ಎಲ್ಲ ಅಂದ.
ಹೌದು ಹೌದು, ಎಲ್ಲ ಅಂದ್ರಿಪ್ಪ.
ಅಲ್ರಿ, ಸುರುವಿನ ಸಂದಿಗೆ ನನಗ ಮೋದಿ ಇವ ಅಂದಾನೆ, ನಾ ಅಂದಿನಿ.
ಅವ್ರೇ ಅಂದಾರಿ ಸರ.
ಯಾರಂದಾರಿ ಕಕ್ಕ? ಮತ್ತೆ ಇವನಿಗೆ ಎದರಲ್ಲಿ ಹೊಡ್ಲಿ?
ಏ ಹಂಗೇನ್ ಬ್ಯಾಡ್ರಿಪ್ಪ, ತೋರಿ ಮಾಯಿಕ.
ಹೊಡ್ಲೇನು ಹಲ್ಕಳ್ಳಿ?
ಏ ಮಾಯಿಗೆ ತೋರಿ ಬೇಡ, ಹಂಗೇನು ಮಾಡ್ಬೇಡ್ರಿಪ್ಪ.
ಆ ನಾನು ಏನ್ರಿ ಅಂದಿದ್ದೇನೋ? ನನಗೇನು ಗೊತ್ತೇ ಇಲ್ಲ ನೋಡು ಒಟ್ಟ.
ಕರ್ರಗು ಒಂದಿಲ್ಲ, ಕೆಂಪು ಒಂದಿಲ್ಲ ನಿನಗ.
ಅಲ್ಲ, ಇಸ್ಲಾಂ ಸಮಾಜದವರು ಗಳ್ಳೂರಿಗೆ ಒಳಗ
ಹಾ ಹಾ
ಇದ್ದಿರ್ತಕ್ಕಂಥ ಮುತ್ಯ ರೇವಣ ಸಿದ್ಧ ಸಿದ್ದರಾಮಾಗಿ ಆ ಮಠಕ್ಕೆ ಶಿವರಾತ್ರಿಗೊಮ್ಮೆ ನನಗ ನಿನಗನೆ ಕೊಟ್ಟಿದ್ರು.
ಹೌದಿ
ಮತ್ತು ಹೊಳ್ಳಿ ಬರೋ ಶಿವರಾತ್ರಿಗೂ ನನಗ ನಿನಗನೆ ಇಸ್ಲಾಂ ಸಮಾಜದ ಶರಣರು ಕೊಟ್ಟಾರಲ್ಲಿ.
ಹೌದಿಪ್ಪ.
ನಾ ಜಾತಿ ಭೇದ ಮಾಡ್ದ? ನಿನಗೆ ಎದರಲ್ಲಿ ಹೊಡಿಬೇಕು ಓ ಮಾಸ್ತರ? ತಾಳಾರ್ತಾರ್ರಿ ಎಲ್ಲಾವ ಇಲ್ಲಿ.
ಏ ಹಂಗೇನ್ ಬ್ಯಾಡ್ರಿಪ್ಪ.
ಆ ಮನಗೂಳಿ ಎಲ್ಲನ ಮಾತಿನ ಬಂಟ, ಇಂಗ್ಲೇಶ್ವರದ ಸಿರ್ಸೈಲ ಕೋಗಿಲ ಕಂಠ.
ಹಡ ಹಡ.
ಮನಗೂಳಿ ಎಲ್ಲಣ್ಣ ಮಾತಿನ ಬಂಟ, ಇಂಗ್ಲೇಶ್ವರದ ಸಿರ್ಸೈಲ ಕೋಗಿಲ ಕಂಠ.
ಹೌದ್.
ಅಡ್ಡ ಹಾಡವ್ರಿಗೆ ಇಂಡಿ ಜಟ್ಟೆಪ್ಪ ತೊಂಟ, ಮಾರ್ಗದೊಳಗ ಹಿರ್ರುಗಿ ಜಟ್ಟೆಪ್ಪ ಶ್ರೇಷ್ಠ.
ಹೌದು.
ಜನಪದ ಚಾಲ ಹಾಡ್ಲಕ್ಕ ನಮ್ಮ ಮಿಣಜಿಗಿ ಶಂಕರು, ಗಳ್ಳೂರಿಗೆ ಟೋಪಣ್ಣ, ಅಫ್ಜಲ್ಪುರ ಪುಂಡ್ಲಿಕ ಓಟ.
ಹೌದು.
ನೀವ್ ಎದುರಾಗಿದ್ದೀರಪ್ಪ. ಅವ್ರು ನೋಡವ, ಇನ್ನೊಬ್ಬ ಮಾಸ್ತರ್ ಅದನ, ಅವನ ಕಡೆ ಹೋಗಲ್ಲ. ಇದು ಏನಾಕಿಗೆ ಅವನಿಗೆ ನೆಕ್ಸ್ಟ್ ಮಾರ್ಗಾಗನ ಮಾತಾಡೋದು.
ಹಂಗೇನು ಬ್ಯಾಡ್ರಿಪ್ಪ ಆ ಕಡೆ.
ಇದು ಬರೇ ಇನ್ನ ಸುಮ್ಮಿದು ಶಾಂಪಲ್ ಕೊಟ್ಟಿನಿದು.
ಸೂಕ್ಷ್ಮವಾಗಿ.
ಅವಂದು BSc mechanical civil engineer master, Gopichand Padolkar, taluk Sangli ಜಿಲ್ಲಾ.
ಹಾ ಹಾ
ನೋಡ್, ನಾ ಏನ್ ಕೇಳಿರ್ಬೇಕಾ?
ಇವೆಲ್ಲ ಕೇಳಿರ್ಬೇಕೇನು ಸರ್?
ಇನ್ನ ಫೋನ್ ನಂಬರ್ ಹೇಳಿ ಹೋಗವ, ಇನ್ನ ಫೋನ್ ನಂಬರ್ ಹೇಳಿ ಹೋಗಿ ಯಾರು ಹಚ್ಚಬೇಕಲ್ಲ.
ಹಚ್ತಾರ ಸರ್, ಹಚ್ತಾರಿ.
ಎಟ್ಟಪ್ಪ ಆ ಮಾಸ್ತರ್ನ ಮಾತು ಹೆಂಗೈತ್ ಗೊತ್ತೇನ್ರಿ ಅವರು?
ಹೆಂಗೈತ್ರಿಪ್ಪ?
ಪಾಪ ಅವ ಪಿಂಟು ಮಾಸ್ತರ್ ಕರ್ಕೊಂಬಂದಾನ, ಬೇನೂರ್ ಮಾಸ್ತರ್ ಕೂಡ ಮಾಡ್ಬೇಕು, ನನಗ್ ಪಿಂಟುನು ಕೂಡ ಮಾಡ್ಬೇಕಂತ ಅಪೇಕ್ಷೆ.
ಹೌದು ಹೌದು.
ಈ ಮಾಸ್ತರ್ ನಾನು ಕೂಡ ನೋಡ್, ನಾನೇ ಹೋಗಿ ಅಲ್ಲಿ ಹೋಗಿ ಅಳಸದೇನ್ರಿ ಅವ ನಿಮ್ಗ?
ಹಾ ಹೆಂಗ ಅಳಿಸಿದ್ರಿಪ್ಪ?
ಅಳಸಿದ್ರಿ ಅವ ಅವ್ರ ಊರಾಗ ನಾಟಕ ಪಾಟಕ ಬಾಳ್ ಮಾಡ್ತಾನ, ನೀವು ಅಳಬೇಡ್ರಿ, ಅದು ಡಾಂಬಿಕ್ ಅದ ನಗು ಅಳು ಅಬ್ಬಾ ಮಾಡ್ದ ಅಬ್ಬಾ.
ಅದಕ್ಕಾಗಿ ಇಲ್ಲೆಲ್ಲ ಹೇಳಕತ್ತಾರೆ ಬಂದು.
ಹೆಂಗ್ ಮಾಡ್ತಾನ್ರಿ ಅವ? ಅದೊಂದ್ ನಾಟಕ ಮಾಡಿದ್ರಿ ರೈತನ ಕಣ್ಣೀರು ಒಂದು ಬಾರಿ ಮಾಡ್ತಾನ, ಡೈಲಾಗ್ ಪೈಲಾಗ್ ನಗಬೇಡ್ರಿ ಅಳ್ಬೇಡ್ರಿ ಅವ ಸುಮ್ ಮಾಡ್ತಾನ. ನಾವ್ ಏನೇ ಸತ್ಯಕ್ಕೆ ಸಮೀಪ ಈಗ ಜಗತ್ ಹೆಂಗ್ ನಡ್ದ ಹಂಗ ಹೋಗ್ತೀವಿ ನಾವು. ಇವನಂಗ್ ಬೋಕಸ್ ಹೊಡೆಯಲ್ಲ ಅವ. ಇನ್ನ ಹಿಂದಿದಾಗ ಮಾತಾಡ್ತಿದ್ ಮಾತಾಡಿಲ್ಲ. ನೀವು ಮುದ್ದಿ ತಿನ್ಬೇಕಾದ್ರ ದೋತ್ರ ಉಡ್ಬೇಕಾದ್ರ ದೇವೇಗೌಡ್ರಿಗೆ ನೋಡ್ರಿ, ಭಾಷಣ ಮಾಡ್ಬೇಕಾದ್ರ ಮೋದಿ ಸಾಹೇಬ್ರಿಗೆ ನೋಡ್ರಿ, ಜೂಟ್ ಬೋಲ್ನಾ ಕೈಸಾ ಬೋಲತ್ತ ಈ ಆಳ್ಗಿ ಪುಂಟಕ್ಕೆ ಪೋಚನ ಆತ ನಾವು.
ಹೇಳ್ತಾರೆ ಮುಂದಿನ ಸಂದಿಗೆ ಹೇಳ್ತಾರಿಪ್ಪ. ಹಾ
ಇತ್ತೆಲ್ಲ ಬಾರಿ ಚಂದ ಮತ್ತೆ ಮಾತಾಡಿಲ್ಲ ಯಾಕೇನೀಗ? ಮತ್ತತನ ಹಿಜಡೋಂಕೋ ಫೌಜ್ ನೈ ಮರ್ದೋಂಕೋ ಫೌಜ್ I.
ಎಲ್ಲ ಬಂದಾಗ್ಯಾವ್ರಿ ಈಗ.
ಅಂದ್ರೆ ಹಿಜಡಾಗಳ ಮಂದಿದ ಸೈನ್ಯ ಇರಂಗಿಲ್ಲ, ಶಕ್ತಿವಂತರದ್ ಇರ್ತದ ಅಂದ ಮಾತ್ರ. ಅಂದ್ರೆ ನನ್ನ ವಿಷಯ ಬರ್ತದ ಇಲ್ಲಿ ಶಕ್ತಿ ಚಾಲು.
ಹೌದಪ್ಪ ಹೌದು.
ಆ ಮಾಸ್ತರ ಹಿಂದೆ ಮಾತಾಡಕ್ಕಿಂತ ಅವ್ರು ಇನ್ನೊಬ್ರು ಸರ್ ಕೂಡ ಬಂದಾರಲ್ಲ, ಅವ್ರದ್ದು ಹೆಂಗೈತಿ ಇವತ್ತಿಲ್ಲಿ ಮಿಣಜಿಗಿ ಊರಾಗ.
ಹೆಂಗೈತ್ರಿಪ್ಪ?
ಒಬ್ಬಾಕಿ ಹೆಣ್ಮಗಳ ಕಲಬುರಗಿ ಸಿಟ್ಯಾಗ ರೊಕ್ಕ ತೆಗಿಲಿಕ್ಕೆ ಹೋಗಿದಳು.
ಹೌದು ಹೌದು.
ಅಮ್ಮಗಿ ಮಾಸ್ತರ, ಒಬ್ಬಾಕಿ ಹೆಣ್ಮಗಳು ಕಲಬುರಗಿ ಸಿಟ್ಯಾಗ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ರೊಕ್ಕ ತೆಗಿಲಿಕ್ಕೆ ಹೋಗ್ಯಾಳ, ಪೆನ್ನಿಲಿ ಬರ್ದಿಲ್ರಿ ಗೌಡ್ತೆಕ್ಕಿ.
ಹಾ ಹೌದಪ್ಪ ಹೌದು. ಏನೈತ್ರಿಪ್ಪ ಅವಾಗ?
ದಯವಿಟ್ಟು ತಪ್ಪು ತಿಳ್ಕೊಬೇಡ್ರಿ, ಜನ ಸುಮ್ ನಗಿಲ್ಲ ಅಂತ ಹೇಳ್ತೀನಿ. ಹೆಣ್ಮಗಳಾಕಿ ಕಡ್ಡಿಲಿ ಬರ್ಲಿಕ್ಕತ್ತಿಳು. ಆ ಮಾಸ್ತರ್ನಂತ ತಿಳ್ಕೊಂಬಿಡ್ರಿ ಸುಮ್ಮ.
ಕಡ್ಡಿಲ್ಲ ರೀ.
ಆ ಮಾಸ್ತರ್ನಂತ ಹೆಣ್ಮಗಳ ಕೈಲಿ ಕಡ್ಡಿಲಿ ಬರ್ಲಿಕ್ಕತ್ತಿಳು.
ಹಾ ಹಾ ಹಾ
ಬರಕರ್ ನಮ್ಮ ಅಮ್ಮಗೆ ಅಂತ ಮಾಸ್ತರ್ ಅಂತ ಒಳ್ಳೆ ಮನುಷ್ಯ ಹಾಕೋರ್, ಯಾಕೆ ಪೆನ್ನಿನ ಕಡ್ಡಿಲಿ ಬರ್ತೀರಿ, ಪೆನ್ನ ತೋರಿ ಅಂದ್ರು.
ಪೆನ್ ತೆಗೆದು ಕೊಟ್ರಿಪ್ಪ.
ಅವ್ರು ಎಟ್ಟೆಯಲ್ಲಿ ಸ್ವಾಭಿಮಾನಿಯಲ್ಲಿ ಹೆಣ್ಮಕ್ಳು ಹಿಂಗೆ ಏನ್ರ ಕೊಟ್ರ ತಗೊಳಲ್ಲ. ಇಲ್ಲಿ ಬಿಡ್ರಿ ಅಣ್ಣವ್ರ ಕಡ್ಡಿಲಿ ಬರ್ತೀನಿ, ಅದ್ರಾಗ ಏನಾದ್ರಿ ಇಲ್ಲಿ ತೋರಿ, ನಮ್ ಮಿಣಿಜಿಗೆಗೆ ನನ್ನಟ್ಟು ಒಳ್ಳೆಯವ್ರು ಯಾರು ಇಲ್ಲ, ಇದು ತೊಂದ್ ಬರ್ರಿ ಹಾಕೋರೆ ತಿಮ್ಮ ಹತ್ತಿದ.
ಹೌದೌದು, ಪೆನ್ ತೊಗೊಂಬರೀ.
ಹೆಣ್ಮಗಳು ಏನಂದಳ, ಇಲ್ರಿ ಅಣ್ಣವ್ರ ನಾ ಪೆನ್ನ ಕಡ್ಡಿಲೇನೆ ಯಾಕೆ ಬರ್ಲಿಕ್ಕತ್ತಿಲ್ಲ, ಪೆನ್ನಿಲೇನೆ ಬರ್ತಿದ, ಕಡ್ಡಿಲಿ ಯಾಕೆ ಬರ್ಲಿಕ್ಕತ್ತೀನಿ ಅಂತ ಕೇಳಿದ್ರೆ ಡಾಕ್ಟರ್ ಅಜ್ಜಿ ಹತ್ತ ಬಿಡಂದ್ರ ನಾ ಹೊಟ್ಲಿದ್ದೀನಿ.
ಹೌದು, ಅದಕ್ಕಾಗಿ
ಏನು
ಕಡ್ಡಿ ಡಾಕ್ಟರ್ ಅಜ್ಜಿ ಎತ್ತ ಮಾಡತ್ತಂದ
ಡಾಕ್ಟರು ಅಜ್ಜಿ ಹತ್ತ ಬಿಡಂದ್ರ ಕಡ್ಡಿಲಿ ಬರ್ಲಿಕ್ಕತ್ತ.
ಅದಕ್ಕೆ
ಅಲ್ಲೋ ಪಿಂಟು, ನೀನೇ ರಗಡಿ ಜಾಣೇದಿ. ನಾ ನಿಜವಾಗ್ಲೂ ನಿನಗೆ ಹೇಳಿದ್, ನಾ ನೀ ಎತ್ತಂದ್ರ ಭಾಳ ಖುಷಿ ಗೆಳೆಯ ನನಗ, ನಿನಗೆ ನಿಜವಾಗಲೂ ಮಾಡ್ಬೇಕನ್ನೋ ಮನಸ್ಸರ್ತ ನಮಗ್ ಬಿಡ್ತಾನ. ನಮ್ ಕಲ್ಮೇಶ್ ಮಾಸ್ತರ್ಗಿ, ಬುಳ್ಳಪ್ಪ ಸರ್ಗಿ, ನಮ್ ಕಾಕ ಹಳ್ಳೂರು ಸತ್ಯಪ್ಪ ಗಂಟೆ ಬೀಳ್ತಾನ.
ಅವರಿಲ್ಲ ತೋತಾರ್ರಿಪ್ಪ. ಹಾ
ಮಾತಾಡಿಲ್ಲಿ ಸಣ್ಣವ್ರಿದ್ದೀವಿ, ಮಾಳಿಂಗ್ರ ಮಟ್ಟ ಮನೆ ಬಾ ಕುವಿ ಇತ್ತಂದ್ರ ಮತ್ ಕತ್ತಿ ಎತ್ತ ನನಗೆ ಕತ್ತಿ ಅಂದ್ರ ಮಾತ್ರ ಕತ್ತಿ ಅನಿಸ್ಕೊಂಡು ನೀನು ಲತ್ತಿ ಹೊಡಿಲಾರ್ದೆ ಬಿಟ್ರೆ ನನ್ನ ಜನ ಹುಚ್ಚತ್ತಾರ ಇಲ್ಲಿ.
ನಡೀಲಿ ಇಲ್ಲಿ ಹೊಡೆದೇ ಹೋಗುದ್ರಿಪ್ಪ.
ನಿಮ್ ಮುಂದಿನ ಸಂಧಿಗಿನೂ ಕತ್ತಿಯನ್ನು ಹೆಂಗ್ ಓದಿತ್ತದ ನೋಡ. ಆಮೇಲೆ
ಹ್ಯಾಂಗ ಲಾತಿ ಹೊಡಿತದ ನೋಡಿ ಈಗ.
ಕತ್ತಿ ಅಂದಿದೆ ಅಂದ ಬಳಕ ಹೊತ್ತು ಹೊಂಡತಕ್ಕನ ಒಂದರ ಮ್ಯಾಗ ಒಂದು ಕೊಡ್ತಾ ಇರ್ತೀನಿ, ತೋಗ್ತಾ ಇರ್ಬೇಕು.
ಟೋಕಾನ್ ಟೋಕ್.
ಅವ ಮಾತಾಡೋ ವಿಷಯ ಮಾತಾಡೋ ಮಾಸ್ತರ್ ರಾಹುಲ, ರಾಹುಲ ಅಲ್ಲಾಡ್ಸು ರಾಹುಲ, ಬೆಳ್ಳುಳ್ಳಿ ಕಬಾಬ್, ಬೆಳ್ಳುಳ್ಳಿ ಕಬಾಬ್ ರಾಹುಲ.
ಹೌದು. ಹಾ ರಾಹುಲ ಲಾಸು ರಾಹುಲ. ಹೋ ಹೋ
ಆ ಅಲ್ರು ಅಣ್ಣ ತಮ್ಮರ್ದು ಏನ್ ತೆಗದ್ರಿ ಆಟ ನಿಮ್ದು?
ಎಲ್ಲಿ ತೆಗೆದ್ರಿ ಹೋಗ ಹತ್ತಿದೆ ಅಲ್ಲ.
ಏನಿಲ್ಲ ಏನಿಲ್ಲ ನನ್ನ ನಿನ್ನ ನಡುವೆ ಏನಿಲ್ಲ ರಾಹುಲ.
ಹೊಡ
ರಾಹುಲ. ಹಾ ಏನ್ರೋ ಅಣ್ಣ ತಮ್ಮರ್ದು ಇಲ್ಲ. ಏನೋ ಒಂದ್ ಮಾತಾಡಿ ನೋಡ್ರಿ, ಭಾರಿ ಚಂದ ಮಾತಾಡ. ನನ್ನ ಮಾತು ಮುರ್ದನವ.
ಏನಂದಾರಿಪ್ಪ?
ಜಾಡಿಗೆ ಬಟ್ಟ ಬರಬಾರ್ದ ಕೌಲಿಗೆ ಬೀರಣ್ಣ ಮುತ್ತಿಯವ್ರು ಹೇಳ್ಯಾರ, ಕಮಿಟಿ ಹಿರಿಯರ ಕುಲಕ್ಕ ಕುಂದು ಬರಬಾರ್ದು ಅಂದಾರ.
ಹೌದು.
ನಮ್ಮ ಮಠ ಮನಿಗೆ ಮಾತಾಡಿದ ನೀವು ಉಮದಿ ಜಾತ್ರೆನ ಹೊಡ್ಕೊಂಡ್ ಬಂದಿರು ಏನು ಸಂತೆನ ಹೊಡ್ಕೊಂಡ್ ಬಂದಿರಿ ಅಂತ ಕೇಳ್ತಾ ನೀವ ನನಗ.
ಹಾ ಹಾ.
ನೀ ನಮ್ಮ ಬಟ್ ಮನಿಗೆ ಬಟ್ ಬರಂಗ್ ಮಾತಾಡಿದಿ ಬೇನೂರು ಮಾಸ್ತಾರ, ನೀ ಶಾಣೆ ಇದ್ದಿದತ್ತ ಮಾಡಿದಿ, ನಿನ್ನಟ್ಟು ಹಸಿ ದಡ್ಡೆ ಯಾರು ಇಲ್ಲ, ಹುಚ್ಚೆ ಯಾರು ಇಲ್ಲ. ನಾ ಮಂದಿ ಕಲ್ಲಿಲ್ ಹೊಡೆದಿ ನೋಡಿ ಮಿಣಿಜ್ಗ್ಯಾಗ.
ಹಾ, ಎಲ್ಲಾರು ಹೊಡ್ಸ್ಕೊಂಡಾರೇನ್ರಿ ಪಲ್ಲಿ?
ಅవి ಒಂದೆರಡು ಎತ್ತಿ ಕೊಡ್ರಿ, ಒಂದ್ ತಲೆ ಮೇಲೆ ಹಾಕ್ತೀನಿ. ಎಲ್ಲೇನೆ ನಾವು
ಏ ಹಂಗೇನ್ ಬೇಡ ಸರ್, ಮಾಕಿ ತೋರಿ.
ಇಟ್ಟು ಚಂದ ನೆಟ್ಟಗೆ ಮಾತಾಡ್ಕತ್ನಿ, ನಾ ಹುಚ್ಚನಂಗ ಅನ್ನೋದು. ಆ ಅಲ್ಲ, ನಮ್ ಈಗ ಈ ಸದ್ಯ ನಿಮ್ಮ ಮಠ ಮನೆಗೆ ನಿಮ್ಮ ಬಾಬಾ ಅಥವಾ ನಿಮ್ಮ ಅಣ್ಣ ಅಥವಾ ನಿಮ್ಮ ಕಾಕ ಉಮದಿ ಮಾನಸಿದ ಮಾರಿ ಅವ್ರಿಗೆ ಫೋನ್ ಹೊಡಿತೀನಿ.
ಹಾ.
ದನದ ಜಾತ್ರೆ ಮಲ್ಕಾರ ಸಿದ್ದಂದ ಜಾತ್ರೆ, ಅಲ್ಲಿ ಒಂದೊಂದು ಹೋರಿ 2-2 ಲಕ್ಷಕ್ಕ, 5-5 ಲಕ್ಷಕ್ಕ, 11 ಲಕ್ಷಕ್ಕ ಮಾರ್ತಾವ.
ಹೌದು. ಹೌದು.
ಆ ಊರಾಗ ದನದ ಜಾತ್ರೆ ಆತದತ್ತ ಮಾನಸಿದ ಮಾರ ಎಂದಂದ್ರ ನೀ ನನಗೆ ತಪ್ಪಾಗ್ಯದ ಅನ್ಬೇಕು, ಆಗಲ್ಲ ಅಂದಂದ್ರ ನಿನ್ನ ದಿಮ್ಮಿಗೆ ದೀಣ ಮಸಾರ ಹಾಕ್ತೀನಿ ಇವತ್ತು.
ಹಾ.
ಮತ್ತೆ ಏನು ಮಾತಾಡ್ಬೇಕು ನಿನಗೆ, ಎಲ್ಲಿ ಮಾತಾಡತ್ತಿದಿ?
ಹೌದು.
ಅವ್ರೆಲ್ಲ ನಮ್ಮ ಮಠ ಮನ್ಯಾಗ ಇವ ಸಣ್ಣ ಆಗಿಬಿಡ್ತಾನ್ರಿ, ನಮ್ಮ ಹಿರಿಯರೆಲ್ಲ ಇವ್ನಿಗೆ ಕರ್ಕೊಂಡ್ ಮಾಡಿಬಿಡ್ತಾರ.
ಹೌದು ಹೌದಿಪ್ಪ ಹೌದು.
ಇವತ್ತು ಬಂದಿನೆಲ್ಲ ಗಡಿ ಉಲ್ಟಾ ಪಲ್ಟಾ ಹಾಕನೆ ನೇಪಾಳದ ದೇವಾ ಥಾಪ.
ಹೆಂಗ ಬರ್ತೀವ?
ಹಾ, ನಿನ್ನ ಕುಬಿ ಹ್ಯಾಂಗ ಬರ್ತದ? ಡುಬಲಕ್ಕೆ ಡಾವ, ಕಣ್ಮುಚ್ಚಕ ಡಾವ, ಕಣ್ಣಾಗ ಮಣ್ಣು ಹೊಡಿ, ಇಲ್ಲಿಕ್ ನೀನೇ ಮೈ ತುಂಬ ಮಣ್ಣು ಹಾಕೊಂಡ್ ನನ್ನ ತೆಕ್ಕಿ ಬಡಿ ನೀನು.
ಹಾ, ಏನ್ ಹೊಡಿತಿ ಹೊಡಿ? ಹೊಡೆ ಹೊಡೆ.
ಹಾ, ಅದಕ್ಕಿರ್ಲಿ ಅಣ್ಣ, ಗುರುನುಡಿ ಹಾಡಿ ಪಾಳೆ ಅವನಿಗೆ ಬಿಡದೆ ಇಲ್ಲಿ ಇವತ್ತು.
ಬರ್ರಿ ಸರ.
ಏಕ್ ಮಾರ್ ದೋ ತುಕಡ ನೈ ಪಂಚಿಸ್ ತುಕಡ ಹೈ.
ಹೌದು.
ಏ ಹೊಡ್ಕೊಂಡು ತಿಂತಿದ್ದ ಅಡವ್ಯಾನ ಪಕ್ಷಿ, ಜೀವದ ಮ್ಯಾಲ ಯೋಗ ಎದಿದಿಲ್ಲ ಆಸೆ, ತಪ್ಪ ಮಾಡಿದವ ಶಿಕ್ಷೆ ಆಗದೆ ಆಗ್ತಾನೆ ಹಂಗ ಪಾಸಿ.
ಸೀದಾ ಹಾಡೋ ತಮ್ಮ ಗುರುವಿಗೆ ನಮಸ್ತೆ, ನಗ ಹೋಗ್ಬೇಡ ನೀಗ ತಲೆ ಬಸೆ, ನಾನ ಜಾಣ ಎಂದು ಗರವಿಲ್ಲ ಬರಬೇಡ ನೀನು ಎದೆಯ ಒಬಸೆ.
ಏ ಹೊಡ್ಕೊಂಡು ತಿಂತಿದ್ದ ಅಡವ್ಯಾನ ಪಕ್ಷಿ, ಜೀವದ ಮ್ಯಾಲ ಯೋಗ ಎದಿದಿಲ್ಲ ಆಸೆ, ತಪ್ಪ ಮಾಡಿದವ ಶಿಕ್ಷೆ ಆಗದೆ ಆಗ್ತಾನೆ ಹಂಗ ಪಾಸಿ.
ಸೀದಾ ಹಾಡೋ ತಮ್ಮ ಗುರುವಿಗೆ ನಮಸ್ತೆ, ಸಬದಾಗ ಹೋಗಬೇಡ ನೀಗ ತಲೆ ಬಸೆ, ನಾನ ಜಾಣ ಎಂದು ಗರ್ವವಿಲ್ಲ ಬರಬೇಡ ನೀನು ಎದೆಯ ಉಬಸೆ.
ಏ ಮಿಣಜಿಗೆ ಊರ ಜಗದಾಗ ಜೈ ಬೇರಿ ಹೊಡಸಿ, 10 ಹುಡುಗರು ಆಡ್ತೇವ್ ಗುರವಿಗೆ ನಮಸಿ, ಅವರಲ್ಲಿ ಹನುಮಂತನ ಸಾಹಿತ್ಯ ಕೇಳಿ ಜನ ಅಂದರ ಸಬ್ಬಾಸಿ.
ಸೀದಾ ಹಾಡೋ ತಮ್ಮ ಗೊರವೆಗೆ ನಮಸೆ ಸಬದಾಗ ಹೋಗಬೇಡ ನೀ ಗದಲೆ ಬಸೆ, ನಾನೇ ಜಾಣ ಎಂದು ಗರ್ರವಿಲ್ಲ ಬರಬೇಡ ನೀನು ಎದೆಯ ಬಸೆ.
ಏ ಮಿಣಜಿಗೆ ಊರ ಜಗದಾಗ ಜೈ ಬೇರಿ ಹೊಡಸಿ, 10 ಹುಡುಗರು ಆಡ್ತೇವ್ ಗುರವಿಗೆ ನಮಸಿ. ಅವರಲ್ಲಿ ಹನುಮಂತನ ಸಾಹಿತ್ಯ ಕೇಳಿ ಜನ ಅಂದರ ಸಬ್ಬಾಸಿ.
ಸೀದಾ ಹಾಡೋ ತಮ್ಮ ಗೊರವೆಗೆ ನಮಸೆ, ಸಬದಾಗ ಹೋಗಬೇಡ ನೀ ಗದ್ದಲ ಬಸೆ, ನಾನೇ ಜಾಣ ಎಂದು ಗರ್ರವಿಲ್ಲ ಬರಬೇಡ ನೀನು ಎದೆಯ ಬಸೆ.
ಸತ್ಯವಂತ ನಮ್ಮ ಶಿವ ನೋಡಿ ಮಾರ.